Shravani Subramanya serial ಅಪ್ಪ ಅಮ್ಮನ ಪ್ರೀತಿ ಶ್ರಾವಣಿ ಮುಂದೆ ಅನಾವರಣ, ಪ್ರೀತಿ ಈಗ ಯಾಕಿಲ್ಲ? ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದೆ. ತಂದೆ ಮಗಳ ಬಾಂಧವ್ಯವನ್ನು ಸಾರುವಂಥ ಧಾರಾವಾಹಿ ಇದಾಗಿದೆ. ಅಪ್ಪನ ಪ್ರೀತಿಗಾಗಿ ಕಾಯುತ್ತಿರುವ ಮಗಳ ಕಥೆಯಲ್ಲಿ ಹೊಸ ಟ್ವಿಸ್ಟ್ ಒಂದು ಸಿಕ್ಕಿದೆ. ತಾಯಿಯ ಹೆಸರೇ ತಿಳಿಯದೆ ತಂದೆ ಯಾಕಿಷ್ಟು ದ್ವೇಷ ಮಾಡುತ್ತಾರೆ ಎಂಬುದನ್ನೇ ಅರಿಯದೆ ಇಷ್ಟು ದಿನ ಸುಮ್ಮನೆ ಬದುಕಿಬಿಟ್ಟಳು ಶ್ರಾವಣಿ. ಪರೀಕ್ಷೆಯಲ್ಲಿ ಫೇಲಾದರೆ ಮದುವೆ ಮಾಡಿ ಕಳುಹಿಸಿ ಬಿಡುತ್ತೇನೆ ಎಂಬ ತಂದೆಯ ಮಾತಿಗೆ ಹೆದರಿ ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಿದ್ದಾಳೆ ಶ್ರಾವಣಿ. ತಂದೆ ಪ್ರೀತಿ ತೋರಿಸದೇ ಇದ್ದರೂ ಪರವಾಗಿಲ್ಲ, ಆದರೆ ತಂದೆಯ ಕಣ್ಣ ಮುಂದೆ ಇರಲೇಬೇಕು ಎಂಬುದು ಶ್ರಾವಣಿಯ ಬಯಕೆಯಾಗಿದೆ. ಆದರೆ ಅದಕ್ಕೆಲ್ಲ ಶತ್ರುವಿನಂತೆ ಕಾಡುತ್ತಿರುವುದು ಮಾತ್ರ ಶ್ರಾವಣಿಯ ಅತ್ತೆ ವಿಜಯಾಂಬಿಕೆ. ಆದರೆ ಈಗ ಶ್ರಾವಣಿಗೆ ಎಲ್ಲ ಸತ್ಯಗಳು ತಿಳಿಯುವ ಸಮಯ ಹತ್ತಿರ ಬಂದಿದೆ. ತಂದೆ ಬರೆದ ಪ್ರೇಮ ಪತ್ರ ಸಿಕ್ತು. ಇತ್ತೀಚೆಗಷ್ಟೇ ಸ್ಟೋರ್ ರೂಮ್ಗೆ ಬೀಗ ತೆಗೆದುಹಾಕಿ ವಿಜಯಾಂಬಿಕೆ ಅದರಲ್ಲಿ ನಮ್ಮ ಮನೆಗೆ ಬೇಡದೇ ಇರುವವರಿಗೆ ಬೇಕಾದ ವಸ್ತುಗಳು ಇದ್ದಾವೆ ಎಂದು ಹೇಳಿದಳು. ಅದನ್ನು ಕೇಳಿಸಿಕೊಂಡ ನಂದಿನಿ ಅದರಲ್ಲಿ ಏನಿರಬಹುದು ಎಂದು ಹುಡುಕಲು ಹೊರಟಿದ್ದಾಳೆ. ಅವಳಿಗೆ ಗೊತ್ತು ಈ ಮನೆಯಲ್ಲಿ ಬೇಡದೇ ಇರುವವರು ಎಂದರೆ ನಮ್ಮ ತಾಯಿ ಅಂತ. ಆ ಸ್ಟೋರ್ ರೂಮ್ ಒಳಗೆ ಕಾಲಿಟ್ಟಾಗ ಗೊತ್ತಾಗಿದ್ದು ಅಲ್ಲಿ ಅಮ್ಮನ ನೆನಪುಗಳಿವೆ, ಅಮ್ಮನ ವಸ್ತುಗಳಿವೆ ಎಂಬುದು. ಅಪ್ಪನ ಸಾಲು ಓದಿ ಕಣ್ಣಲ್ಲಿ ನೀರು. ವಿಜೇಂದ್ರ ಹಾಗೂ ನಂದಿನಿ ಪ್ರೀತಿಸಿ ಮದುವೆಯಾದವರು. ಆದರೆ ವಿಜಯಾಂಬಿಕೆ ಒಬ್ಬರಿಗೊಬ್ಬರನ್ನು ಕಂಡರೆ ಬೆಟ್ಟದಷ್ಟು ದ್ವೇಷ ಬರುವಷ್ಟು ದೂರವಾಗಿದ್ದಾರೆ. ನಂದಿನಿ ಹೆಸರು ಹೇಳಿದರೆ ಸಾಕು ಕೆಂಡಾಮಂಡಲವಾಗುತ್ತೇನೆ ವೀರು. ಆದರೂ ವೀರು ಬರೆದ ಪ್ರೇಮ ಪತ್ರದಲ್ಲಿ ಅವನ ಪ್ರೀತಿ ಎಷ್ಟು ಗಾಢವಾಗಿದೆ ಎಂಬುದನ್ನು ಅಡಗಿದೆ. ಅದೀಗ ಶ್ರಾವಣಿ ಮುಂದೆ ಅನಾವರಣವಾಗಿದೆ. ವೀರೇಂದ್ರನ ಬಳಿ ಬಿತ್ತು ಒಂದು ಪತ್ರ. ವೀರು ಪ್ರೀತಿ ತುಂಬಿದ ಒಂದೊಂದು ಪತ್ರವನ್ನು ಶ್ರಾವಣಿ ಓದಿದ್ದಾಳೆ. ನಂದಿನಿಗಾಗಿ ತಂದೆಯ ಹೃದಯ ಹೇಗೆ ಮಿಡಿಯುತ್ತಿತ್ತು ಎಂಬುದು ಅದರಲ್ಲಿ ಅನಾವರಣವಾಗಿದೆ. ದೂರದಲ್ಲಿಯೇ ಇದ್ದರೂ ಸದಾ ನಿನ್ನ ನೆನಪಲ್ಲಿಯೇ ಇದ್ದೇನೆ. ಅಷ್ಟೇ ಅಲ್ಲದೆ ಈ ಪತ್ರಗಳನ್ನು ಬರೆದ ಉದ್ದೇಶ ನಮ್ಮ ಮಗು ಮುಂದೊಂದು ದಿನ ಈ ಪತ್ರಗಳನ್ನು ನೋಡಿದಾಗ ನಮ್ಮ ಪ್ರೀತಿ ಬಗ್ಗೆ ಆ ಮಗುವಿಗೆ ತಿಳಿಯಬೇಕು ಎಂದು ಬರೆದಿದ್ದಾನೆ. ಇದನ್ನು ನೋಡಿ ಶ್ರಾವಣಿ ಕಣ್ಣಲ್ಲಿ ನೀರು ಬಂದಿತು. ತಂದೆಯನ್ನು ಪ್ರಶ್ನಿಸಿದ ಶ್ರಾವಣಿ. ಶ್ರಾವಣಿ ಓದುತ್ತಿದ್ದ ಪತ್ರ ಬಂದು ವೀರೇಂದ್ರ ಕಾಲಡಿ ಬಿದ್ದಿದೆ. ನಂದಿನಿ ಹೆಸರು ಹೇಳಿದೊಡನೆ ಕೋಪಗೊಳ್ಳುವ ವೀರು ಇನ್ನು ಪತ್ರ ಸಿಕ್ಕರೆ ಬಿಡ್ತಾನ ಜೋರಾಗಿ ಕಿರುಚುತ್ತಿದ್ದಾನೆ. ಮನೆಯವರೆಲ್ಲ ಬಂದ ಕೂಡಲೇ ಶ್ರಾವಣಿ ತಂದೆಗೆ ಪತ್ನಿ ಪ್ರಶ್ನೆ ಮಾಡಿದ್ದಾಳೆ. ಅಷ್ಟೊಂದು ಪ್ರೀತಿ ಮಾಡುವ ನೀವು ನನ್ನ ಇಷ್ಟೊಂದು ಯಾಕಪ್ಪ ದ್ವೇಷ ಮಾಡ್ತಾ ಇದ್ದೀರಾ ಎಂದು ವೀರು ಕಾಲಿಡಲು ಕಣ್ಣೀರು ಹಾಕಿದ್ದಾಳೆ. ಇನ್ನಾದರೂ ವೀರು ಸರಿಯಾಗ್ತಾನ, ಮಗಳನ್ನು ಒಪ್ಪಿಕೊಳ್ತಾನ ನೋಡಬೇಕಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.